ಎಲ್ಲರಿಗೂ ನಮಸ್ಕಾರ. ನಾನು Prem Rawat ಅವರು ಬರೆದಿರುವಂಥ Breath ಪುಸ್ತಕವನ್ನು ಓದ್ತಾ ಇದ್ದೀನಿ. ಈ ಪುಸ್ತಕ ಅನ್ನುವಂಥದ್ದು ಉಸಿರಿನ ಕುರಿತು ಹಲವಾರು ವಿಶ್ಲೇಷಣೆಯನ್ನು ಒಳಗೊಂಡಿದೆ. ಈ ಪುಸ್ತಕದಲ್ಲಿ ಈ ಪುಸ್ತಕ ಅನ್ನುವಂಥದ್ದು ಒಂದು ಮೋಟಿವೇಶನಲ್ ಪುಸ್ತಕ. ಹಾಗೆ ಇದರಲ್ಲಿ ಹಲವಾರು ಸಣ್ಣ ಸಣ್ಣ ಕತೆಗಳನ್ನು ಕೂಡ ಬರೆದಿದ್ದಾರೆ. ಅದರಲ್ಲಿ ಒಂದು ಕಥೆಯನ್ನು ನಾನಿವತ್ತು ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ಕಥೆಯನ್ನು ಕೇಳಿದ ನಂತರ ಇದು ನಿಮಗೆ ಯಾವ ರೀತಿ ಅರ್ಥ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಒಬ್ಬ ವ್ಯಕ್ತಿ ಇರ್ತಾನೆ, ಅವನ ಹತ್ರ ಒಂದು ಕುದುರೆ ಇರುತ್ತೆ. ಆ ಕುದುರೆ ಏನಾಗುತ್ತೆ, ಇದ್ಕಿದ್ದ ಹಾಗೆ ಎಲ್ಲೋ ಹೊರಟೋಗ್ಬಿಡುತ್ತೆ. ಅವನು ತುಂಬ ಹುಡುಕ್ತಾನೆ ಕುದುರೆಗೋಸ್ಕರ, ಎಲ್ಲೂ ಕೂಡ ಸಿಗೋದಿಲ್ಲ. ನಂತರ ಏನು ಮಾಡ್ತಾನೆ ಅವನು, ಒಬ್ಬ ವ್ಯಕ್ತಿ ಹತ್ರ ಬಂದು ಹೇಳ್ಕೊತಾನೆ, ಈ ಥರ ಎಲ್ಲ ಆಗೋಯ್ತು, ನನ್ನ ಕುದುರೆ ಇದ್ಕಿದಂಗೆ ನನ್ನ ಬಿಟ್ಟು ಹೊರಟೋಯ್ತು ಅಂತ. ಆಗ ಆ ವ್ಯಕ್ತಿ ಹೇಳ್ತಾನೆ, ನೀನು ಅಂದ್ಕೊಂಡಿದ್ಯಾ ಇದು ತುಂಬ ಕೆಟ್ಟ ಸುದ್ದಿ ಅಂತ ಅಂತ. ಹೌದು, ನನ್ನ ಕುದುರೆ ಎಲ್ಲೋ ಹೊರಟೋಯ್ತು, ಇದು ಕೆಟ್ಟ ಸುದ್ದಿನೇ ಅಲ್ವಾ ಅಂತ. ಇರು, ತಾಳ್ಮೆಯಿಂದ ಇರು, ಏನೋ ಒಂದು ಒಳ್ಳೇದಾಗೋದಿದೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ತುಂಬ ದಿನಗಳು ಕಳೆಯುತ್ತೆ. ಆ ಕುದುರೆ ಏನಾಗುತ್ತೆ, ವಾಪಸ್ ಬರುತ್ತೆ. ವಾಪಸ್ ಬರ್ತಾ ಅದ್ರ ಜೊತೆಗೆ ಮತ್ತೊಂದು ಕುದುರೆ ಕೂಡ ಇರುತ್ತೆ. ಅವನಿಗೆ ತುಂಬ ಖುಷಿ ಆಗುತ್ತೆ, ಹೋಗಿದ್ದು ಒಂದು ಕುದುರೆ ವಾಪಸ್ ಬರ್ತಾ ಎರಡು ಕುದುರೆ ಬಂತಲ್ಲ ಅಂತ. ಆ ವ್ಯಕ್ತಿ ಮತ್ತೆ ಅವನೇನು ಮಾಡ್ತಾನೆ, ಆ ವ್ಯಕ್ತಿ ಹತ್ರ ಹೋಗ್ತಾನೆ. ನನ್ನ ಕುದುರೆ ವಾಪಸ್ ಬಂತು, ಮತ್ತು ಅದ್ರ ಜೊತೆಗೆ ಇನ್ನೊಂದು ಕುದುರೆನೂ ಕೂಡ ಬಂದಿದೆ, ನನಗೆ ತುಂಬ ಖುಷಿ ಆಗ್ತಾ ಇದೆ ಅಂತ. ಆ ವ್ಯಕ್ತಿ ಹೇಳ್ತಾನೆ, ನೀನು ಇದನ್ನು ಒಳ್ಳೆ ಸುದ್ದಿ ಅಂತ ಅಂದ್ಕೊಂಡಿದ್ಯಾ ಅಂತ. ಹೌದು, ಒಳ್ಳೆ ಸುದ್ದಿನೇ ಅಲ್ವಾ, ಎರಡು ಕುದುರೆ ಇದೆ ನನ್ನ ಹತ್ರ ಈಗ ಅಂತ. ತಾಳ್ಮೆಯಿಂದ ಇರು, ಏನೋ ಒಂದು ಕೆಟ್ಟದಾಗೋದಿದೆ ಅಂತ ಹೇಳ್ತಾನೆ. ಸ್ವಲ್ಪ ದಿನಗಳು ಕಳೆಯುತ್ತೆ. ಏನಾಗತ್ತೆ, ಇವನ್ ಮಗ ಇರ್ತಾನಲ್ಲ, ಅವನು ಕುದುರೆಯ ಸವಾರಿಗೆ ಅಂತ ಹೋಗ್ತಾನೆ. ಕುದುರೆ ಸವಾರಿಗೆ ಅಂತ ಹೇಳಿ ಹೋಗ್ತಾನೆ. ಆಗ ಆ ಕುದುರೆಯಿಂದ ಬಿದ್ದು ಅವನ ಕಾಲನ್ನ ಮುರ್ಕೊಂಡು ಬಿಡ್ತಾನೆ. ಇವನು ಮತ್ತೆ ಆ ವ್ಯಕ್ತಿ ಹತ್ರ ಹೋಗ್ತಾನೆ. ನೋಡಿ, ಈ ಥರ ಆಗೋಯ್ತು, ನನ್ನ ಮಗನ ಕಾಲು ಮುರಿದೋಯ್ತು, ಕುದುರೆಯಿಂದ ಬಿದ್ದು, ತುಂಬ ಬೇಜಾರಾಗ್ತದೆ, ನೋವಾಗ್ತಾ ಇದೆ, ಇವಾಗ ಅವನಿಗೆ ನಡೆಯೋಕ್ಕೂ ಕೂಡ ಆಗ್ತಾ ಇಲ್ಲ ಅಂತ. ಹೌದಾ, ಇದು ನಿಂಗೆ ತುಂಬ ಕೆಟ್ಟ ಸುದ್ದಿ ಅಂತೇಳಿ ಅಂದ್ಕೊಂಡಿದ್ಯಾ? ಹೌದು, ಮತ್ತೆ ನನ್ನ ನನ್ನ ಮಗನ ಕಾಲು ಮುರಿದೋಯ್ತಲ್ಲ, ಅವನಿಗೆ ನಡೆಯೋಕ್ಕೂ ಆಗ್ತಾ ಇಲ್ಲ, ಇದು ಕೆಟ್ಟ ಸುದ್ದಿ ಆದಲ್ಲ ಇನ್ನೇನು ಅಂತ. ತಾಳ್ಮೆಯಿಂದ ಇರು, ಏನೋ ಒಂದು ಒಳ್ಳೇದಾಗೋದಿದೆ ಅಂತ ಮತ್ತೆ ಹೇಳ್ತಾನೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಆ ರಾಜ್ಯದ ರಾಜ ಒಂದು ಘೋಷಣೆಯನ್ನು ಕೂಗ್ತಾನೆ, ಎಲ್ಲ ಯುವಕರು ಕೂಡ ತಕ್ಷಣವೇ ಯುದ್ಧಕ್ಕೆ ಸಿದ್ಧರಾಗಿ ಬರಬೇಕು, ಪಕ್ಕದ ರಾಜ್ಯದವರು ನಮ್ಮ ಮೇಲೆ ದಾಳಿಯನ್ನ ಮಾಡ್ಲಾ ಮಾಡ್ತಾ ಇದ್ದಾರೆ ಅಂತ. ಇವನಿಗೆ ಇವನ ಮಗನಿಗೆ ಕಾಲಿಗೆ ಪೆಟ್ಟಾಗಿರೋದ್ರಿಂದ ಇವನು ಯುದ್ಧಕ್ಕೆ ಹೋಗೋದಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಯುದ್ಧದಲ್ಲಿ ಸಾಕಷ್ಟು ಯುವಕರು ಕೂಡ ಸತ್ತೋಗ್ಬಿಡ್ತಾರೆ. ಅದಾದ್ಮೇಲೆ ಆ ವ್ಯಕ್ತಿ ಹತ್ರ ಇವನು ಓಡಿ ಓಡಿ ಹೋಗ್ತಾನೆ. ನೀನು ಹೇಳಿದ ನಿಜ, ನನ್ನ ಕಾಲು ಮುರ್ಕೊಂಡಿದ್ರಿಂದ ನನ್ನ ಮಗ ಯುದ್ಧಕ್ಕೆ ಹೋಗೋಕ್ಕಾಗಲಿಲ್ಲ, ಏನಾದ್ರು ಹೋಗಿದ್ದಿದ್ರೆ ನನ್ನ ಮಗನನ್ನು ಕಳ್ಕೊಂಡು ಬಿಡ್ತಾ ಇದ್ದೆ ನಾನು ಅಂತ. ನೀನು ಅಂದ್ಕೊತೀಯ ಇದು ಒಳ್ಳೆ ಸುದ್ದಿ ಅಂತ, ತಾಳ್ಮೆಯಿಂದ ಇರು, ಏನೋ ಒಂದು ಕೆಟ್ಟದಾಗೋದಿದೆ ಅಂತ. ಅಲ್ಲಿಗೆ ಕತೆ ಎಂಡಾಗತ್ತೆ. ಈ ಕಥೆಯಿಂದ ಏನು ಅರ್ಥ ಆಯಿತು ನಿಮಗೆ ಅಂತ ಕಮೆಂಟನ್ನು ಮಾಡಿ. ನನಗೇನು ಅರ್ಥ ಆಯ್ತಪ್ಪ ಅಂತಂದರೆ, ಯಾವ ಘಟನೆಯೂ ಯಾವ ಸಂದರ್ಭಗಳು ಕೂಡ ಕೆಟ್ಟದು ಅಲ್ಲ, ಎಲ್ಲವೂ ಕೂಡ ಪರಿಸ್ಥಿತಿ ಅಷ್ಟೇ ಅಂತ. ನಿಮಗೇನು ಅರ್ಥ ಆಯಿತು ಅಂತ ಕಮೆಂಟನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.